ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ರಪ್ಪ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಎಲ್ಲರೂ ಆರಾಮಿದ್ರ ಅಂತ ಅನ್ಕೋತೀನಿ. ಇವತ್ತು ನಮ್ದು 10ನೇ ದಿನದ ಜರ್ನಿ ಬಿಜಾಪುರ ಟು ಮುರುಡೇಶ್ವರ ಕಡೆಗೆ ಹೋಗ್ತಾ ಇದ್ದೀವಿ. ಇವತ್ತು ಹುಲಿಗೆಮ್ಮ ಒಂದು ಕ್ಷೇತ್ರದಲ್ಲಿ ಇದ್ದೀವಿ, ಅಂದ್ರೆ ಹುಲಿಗೆಮ್ಮ ದೇವಸ್ಥಾನದ ಒಂದು ಕ್ಷೇತ್ರದಲ್ಲಿ ಇದ್ದೀವಿ. ಇಲ್ಲಿಂದ ದರ್ಶನ ಮಾಡ್ಕೊಂಡು ಮುರುಡೇಶ್ವರ ಕಡೆಗೆ ಹೋಗೋಣ. ಇಲ್ಲಿ ನಮ್ಮ ರಥನೂ ರೆಡಿ ಆಗಿದೆ, ಲಗೇಜ್ ಎಲ್ಲ ಕಟ್ಕೊಂಡು ಇಲ್ಲಿ ನೋಡ್ಬೋದು. ನಿನ್ನೆ ರಾತ್ರಿ ಇದೇ ಒಂದು ಪೆಟ್ರೋಲ್ ಪಂಪ್ ಅಲ್ಲಿ ಸ್ಟೇ ಮಾಡಿದೀವಿ. ಇವಾಗ ಹುಲಿಗೆಮ್ಮ ದೇವಸ್ಥಾನಕ್ಕೆ ಹೋಗಿ ಹುಲಿಗೆಮ್ಮದ ದರ್ಶನ ಪಡ್ಕೊಂಡು ನಾವು ಮುರುಡೇಶ್ವರ ಕಡೆಗೆ ಹೋಗೋಣ. ಇವಾಗ ನೀವು ನೋಡ್ತಾ ಇದ್ದೀರಾ ಹುಲಿಗೆಮ್ಮ ದೇವಸ್ಥಾನ. ಇವಾಗ ಹುಲಿಗೆಮ್ಮ ದೇವಸ್ಥಾನ ಒಳಗಡೆ ಹೊಂಟಿದೀವಿ. ಹೋಗ್ಬೇಕಾದ್ರೆ ಬ್ರದರು ಎಲ್ಲ ಸಿಕ್ಕಿದ್ರು, ಅವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ ಗುರು, ನೀವು ಕೂಡ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸ ಹೊಸ ವಿಡಿಯೋ ಬರುತ್ತೆ. ಈಗ ಮುರುಡೇಶ್ವರ ಕಡೆಗೆ ಹೊಂಟಿದ್ದೀನಿ. ಮುರುಡೇಶ್ವರ ಕಡೆ ಮಲೆನಾಡು ಪ್ರದೇಶ, ಆ ಕಡೆ ಅಂತೂ ಸಿಕ್ಕಾಪಟ್ಟೆ ಮಜಾ ಬರುತ್ತೆ ಗುರು. ಇವಾಗ ಒಳಗಡೆ ಇದ್ದೀನಿ, ಒಳಗಡೆ ಯಾವ ರೀತಿ ಇದೆ ಅಂತ ನೋಡಿ ಗುರು. ಇದು ನಮ್ಮ ಹಿಂದ್ಗಡೆ ಇರೋದು ಒಂದು ಕಲ್ಲು. ಆ ಕಲ್ಲಲ್ಲಿ ಎಂಥ ಪವಾಡಿದೆ ಅಂದ್ರೆ, ಏನಾದ್ರೂ ಮನ್ಸಲ್ಲಿ ಬೇಡ್ಕೊಂಡು ಆ ಕಲ್ಲಿಗೆ ರೊಟೇಟ್ ಮಾಡಿದ್ರೆ ಸ್ಮೂತ್ ಆಗಿ ಬಂದ್ರೆ ಆ ಕೆಲಸ ತುಂಬಾನೇ ವೇಗಾಗಿ ಬೇಗಾಗಿ ಆಗತ್ತೆ ಅಂತ ಅರ್ಥ. ಅದು ಭಾಳ ಅಂದ್ರೆ ಭಾಳ ಸ್ಟ್ರಕ್ ಆಯ್ತು ಅಂದ್ರೆ, ಭಾಳ ಭಾರಾಗಿ ಬರುತ್ತೆ ಅಂದ್ರೆ ಆ ಕೆಲಸ ಆಗಲ್ಲ ಅಂತ ಅರ್ಥ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ನಾವು ಮತ್ತೆ ನಮ್ಮ ಪ್ರಯಾಣ ಮುಂದುವರ್ಸೋಣ. ಯಾಕಂದ್ರೆ ಒಳಗಡೆ ಕ್ಯಾಮ್ರಾ ಅಲೌ ಇಲ್ಲ, ಯಾವುದೇ ಕ್ಷೇತ್ರದಲ್ಲಿ ಏನು ಕ್ಯಾಮ್ರಾ ಅಲೌ ಇರಲ್ಲ. ಇಷ್ಟೇ ಒಳಗಡೆ ಇಷ್ಟೇ ತೋರಿಸ್ಬೋದು. ಇವಾಗ ದರ್ಶನ ಪಡ್ಕೊಂಡು ನಮ್ಮ ಒಂದು ಪ್ರಯಾಣ ಮುಂದೆ ಒರ್ಸೋಣ. ಇವಾಗ ಹೊಸಪೇಟೆಯಲ್ಲಿ ತುಂಗಭದ್ರಾ ಡ್ಯಾಮ್ ಮುಂದ್ಗಡೆ ಇರುವ ಒಂದು ಬ್ರಿಡ್ಜಿನ ಮ್ಯಾಗಿದ್ದೀನಿ. ಇಲ್ಲಿಂದ ಒಂದು ನೇಚರ್ ನೋಡಿ ಗುರು, ಯಾವ ರೀತಿ ಇದೆ ಅಂತ. ಸ್ವರ್ಗ ಗುರು, ಸ್ವರ್ಗ ಇದೆ ಇಲ್ಲಿ. ಇಲ್ಲಿಂದ ನಾವು ನೋಡ್ಬೋದು ಗುರು, ಸ್ವರ್ಗ ಸ್ವರ್ಗನೇ ಇದೆ ಗುರು. ಹಸ ಹಸರಾದ ಬೆಟ್ಟ ಗುಡ್ಡಗಳನ್ನು ನೋಡ್ತಾ ಇದ್ರೆ ಗುರು, ಎಲ್ಲ ಟೆನ್ಷನ್ ಮರೆತು ತುಂಬಾನೇ ಹಾಯಾಗಿರ್ಬೋದು. ಸ್ವರ್ಗನೇ ಇದೆ ಗುರು ಇಲ್ಲಿ. ಗುರು, ಇನ್ನು ಮುಂದೆ ನಮ್ಮ ಪ್ರಯಾಣ ಒಂದು ತುಸು ಕಠಿಣ ಆಗಿ ಇರುತ್ತೆ. ಯಾಕಂದ್ರೆ ಈಗ ನಾವು ಮಲೆನಾಡು ಪ್ರದೇಶ ಕಡೆ ಹೊಂಟಿದೀವಿ, ಅಂದ್ರೆ ಮುರುಡೇಶ್ವರ ಕಡೆ. ಆ ಕಡೆ ದಿನನಿತ್ಯ ಮಳೆ ಮತ್ತೆ ಸೈಕ್ಲೋನು ಇದೆ ಅಂತ ಕೇಳ್ಪಟ್ಟೆ ಇವಾಗ.
ಎಲ್ಲರ ಹತ್ರ ಕೇಳ್ಕೊಳ್ಳೋದು ಇಷ್ಟೇನೆ, ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಕರ್ನಾಟಕದ ಹುಡುಗ ಈ ರೀತಿ ಸೈಕಲ್ ಮ್ಯಾಗೆ ಟ್ರಾವೆಲಿಂಗ್ ಮಾಡ್ತಾ ಇದ್ದಾನೆ ಕರ್ನಾಟಕನೇ. ಸೊ ಅದಕ್ಕಾಗಿ ಆದರೂ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಗುರು. ಗುರು, ಮನೆಯಲ್ಲಿ ಕುತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಈ ತರ ಎಂಜಾಯ್ ಮಾಡಿ ಗುರು, ನೇಚರ್ ಎಂಜಾಯ್ ಮಾಡಿ. ಒಳಗಡೆ ಅಂದ್ರೆ ಸೌಂಡ್, ಒಳಗಡೆ ಸೌಂಡ್ ಅಂತೂ ತುಂಬಾನೇ ಮಾಡ್ತಿದೆ ಗುರು. ಊಹೂ. ಇವಾಗ ನಾವು ನೋಡ್ತಾ ಇದ್ದೀವಿ ತುಂಗಭದ್ರಾ ನದಿ. ಇವಾಗ ಜಸ್ಟ್ ಇಲ್ಲಿಂದ 1 ಕಿಲೋಮೀಟರ್ ಹಿಂದೆ ಒಂದು ಭಾರತ್ ಪೆಟ್ರೋಲ್ ಪಂಪ್ ಇತ್ತು. ಅಲ್ಲಿ ಸ್ಟೇ ಕೇಳಿದೆ. ಸ್ಟೇ ಕೇಳೋಣ, ಸ್ಟೇ ಏನು ಕೊಡ್ತೇವೆ ಸರ್, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇದು ಪೆಟ್ರೋಲ್ ಪಂಪು 24x7 on ಇರಲ್ಲ. ಮೊದಲೇ ಇಲ್ಲಿ ಕಳ್ತನ ಆಗಿದೆ ಒಂದು ವಾರ ಹಿಂದೆ. ಸೊ ಅದಕ್ಕಾಗಿ ನಿಮ್ಮ ಸೇಫ್ಟಿಗೋಸ್ಕರ ಮುಂದೆ ಹೋಗಿ ಅಂತ ಹೇಳಿದ್ರು ಅವರು. ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಹೋದರೆ ಯಾವುದೋ ಒಂದು ಊರು ಹೇಳಿದ್ರು, ನೆನಪಿಲ್ಲ. ಅಲ್ಲಿ ಪೆಟ್ರೋಲ್ ಪಂಪು 24x7 on ಇರುತ್ತೆ ಅಂತೆ. ಅಲ್ಲಿ ಹೋಗಿ ಸ್ಟೇ ಕೇಳೋಣ ನಾವು. ಇವಾಗ ಒಂದು ಬೇಗ ಹೋಗೋಣ. ಕರ್ನಾಟಕದ ಹುಡುಗ ಈ ರೀತಿ ಸೈಕಲ್ ತಗೊಂಡು ಈ ರೀತಿ ಸುತ್ತಾ ಇದ್ದಾನೆ ಅಂದರೆ ಒಂದು ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಇಲ್ಲಿಂದ ಒಂದು 15 ಕಿಲೋಮೀಟರ್ ಹೋದರೆ ಪೆಟ್ರೋಲ್ ಪಂಪ್ ಇದೆ ಅಂತೆ. ಸೊ ಅಲ್ಲಿ ನಮಗೆ ಸ್ಟೇ ಸಿಗತ್ತಾ ಇವತ್ತು ಏನಿಲ್ಲ ಅಂತ ನೋಡೋಣ.
ಇವತ್ತು ನಾವು ಹಗರಿ ಬೊಮ್ಮನಹಳ್ಳಿ ಅಂತ ಒಂದು ತಾಲೂಕಿದೆ. ಆ ತಾಲೂಕಲ್ಲಿ ಇಲ್ಲಿ ಒಂದು ಮಠ ಇದೆ. ಆ ಮಠದಲ್ಲಿ ನಾವು ಇವತ್ತು ಸ್ಟೇ ಮಾಡಿದ್ದೀವಿ. ನಮ್ಮ ಮಠ ಎಲ್ಲ ಇಲ್ಲಿ ನೋಡ್ಬೋದು, ಈ ರೀತಿ ಹೋಗ್ದಿದ್ದೀವಿ. ಇದೇ ಒಂದು ಆ ಮಠ. ಇವತ್ತು ಈ ಮಠದಲ್ಲಿ ನಾವು ಸ್ಟೇ ಮಾಡಿದ್ದೀವಿ. ಮತ್ತು ನಾಳೆ ಬೆಳಗ್ಗೆ ರೆಡಿಯಾಗಿ ನಮ್ಮದೊಂದು ಪ್ರಯಾಣ ಮುರುಡೇಶ್ವರ ಕಡೆ ಆಗುತ್ತೆ. ಎಲ್ಲರಿಗೂ ಹೇಳೋದು ಇಷ್ಟೇ ಗುರು, ಕರ್ನಾಟಕದ ಒಬ್ಬ ಸಣ್ಣ ಹಳ್ಳಿಯಿಂದ ಬಂದಂಥ ಒಬ್ಬ ಬಡ ಹುಡುಗ ಈ ರೀತಿ ಸೈಕಲ್ ಮುಖಾಂತರ ಕರ್ನಾಟಕ ಟೂರ್ ಮಾಡ್ತಿದ್ದಾನೆ. ಎಲ್ಲ ಕರ್ನಾಟಕ ಜನತೆಗೆ ಕೇಳ್ಕೊಳ್ಳೋದು ಇಷ್ಟೇ ಗುರು, ಒಂದು ಸಣ್ಣ ಹಳ್ಳಿಯಿಂದ ಬಂದಂಥ ಒಂದು ಬಡ ಹುಡುಗ ಈ ರೀತಿ ಸೈಕಲ್ ಮುಖಾಂತರ ಕರ್ನಾಟಕ ಟೂರ್ ಮಾಡ್ತಿದ್ದಾನೆ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಗ್ತಾ ಇರಿ, ನಗಸ್ತಾ ಇರಿ. ಜೈ ಕರ್ನಾಟಕ.